ಸರ್ ಅಂದ್ರೆ ಹುಡುಗಿಯವ್ರು ಎಲ್ಲಾರ್ಗು ಅಂದ್ರೆ ಪ್ರೀತಿಸ್ತಾ ಇದ್ದೆ ಅನ್ನೋದು ಎಲ್ಲಾರ್ಗು ಹೇಳಿದೀನಿ,
ಹ್ಞೂ
ಬಟ್ ಪ್ರೀತಿಸ್ತಾ ಇದ್ವಿ ಅಂತ ಹೇಳಿದೀನಿ. ಬಟ್ ಹುಡುಗಿಗ್ ಮಾತ್ರ ಈ ತರ ಆಗಿದೆ ಅಂತ ಮಾತ್ರ ಹೇಳಿದೀನಿ. ಅಂದ್ರೆ ಅದ್ರಲ್ಲೂ ಹೆಂಗಾಗಿದೆ ಹಂಗ ಹೆಂಗ್ ಹೇಳಿದೀನಿ ಅಂದ್ರೆ, ಹೌದು ಪ್ರೀತಿಸ್ತಾ ಇದ್ದೆ, ಕಂಪ್ಲೇಂಟ್ ಆಗಿತ್ತು, ಸ್ಟೇಷನ್ ವರ್ಗೂ ಹೋಗಿದ್ದೀವಿ, ಇವಾಗೆಲ್ಲ ಏನು ಕ್ಲಿಯರ್ ಇಲ್ಲ.
ಹುಡುಗಿಗೆ ಮಾತು
ಬಟ್ ನಾನು ಹೋಗಿರೋದು ಬಂದಿರೋದು ಅದ್ ಮಾತ್ರ ಹೇಳಿಲ್ಲ ಸರ್, ಅದೊಂದು ಮುಚ್ಚಿಟ್ಟಿದ್ದೀನಿ. ಅದು ಹೇಳ್ಬೇಕೋ ಬೇಡವೋ ಅಂದ್ರೆ ಜೈಲ್ಗೆ ಹೋಗಿರೋದು ನಾನು ಹೇಳಿಲ್ಲ.
ಏನು ಹೋಗಿರೋದು ಬಂದಿರೋದು? ಹ್ಞೂ
ಸ್ಟೇಷನ್ ವರ್ಗೂ ಹೋಗಿದ್ದೀವಿ, ಕಂಪ್ಲೇಂಟ್ ಆಗಿದ್ದು ಲಾಯರ್ ಮುಖಾಂತರ. ಇವಾಗ ಅವ್ರ ಪಾಡ್ ಅವ್ರಿದ್ದಾರೆ, ನಮ್ಮ ಪಾಡ್ ನಾವಿದ್ದೀವಿ.
ಓಕೆ.
ಇಷ್ಟ ಇದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನಾಳೆ ದಿನ ಗೊತ್ತಾಗಿ ಇದ್ ಮಾಡಕ್ ಹೋಗ್ಬೇಡಿ ಅಂತ ಹೇಳಿದೀನಿ ಸರ್.
ನಮಸ್ತೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಗಿದ್ದೀರಿ?
ಸರ್ ಸೂಪರ್ ಸರ್, ನೀವು?
ಬಹಳ ಚೆನ್ನಾಗಿದ್ದೀವಿ ಸರ್. ಎಲ್ಲಿಂದ ಫೋನ್ ಮಾಡ್ತಿರೋದು?
ಸರ್ ಮರ್ತೋಗ್ಬಿಟ್ಟಿದ್ದೀರಾ? ಜೈ ಕುಮಾರ್ ಹಿಟ್ನಳ್ಳಿ
ಓಹೋ, ಕಿತ್ನೆ ಕಾರ್ಪೆಂಟ್ರು.
ಸರ್. ಹೌದು ಸರ್, ಇನ್ನು ಗ್ಯಾಪ್ ಇಟ್ಕೊಂಡಿದ್ದೀರಲ್ಲ
ಅಯ್ಯೋ ದೇವ, ಎಂಥ ಎಂಥ ಕಥೆ ಮೂಲಕ ನಮಗೆ ನೀವು ನೆನಪಿದ್ದೀರಿ.
ಸರ್. ಹೌದು ಸರ್. ಹಾ ಸರ್,
ಆಗಲಿ, ಚೆನ್ನಾಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ ಸರ್. ನೀವು ಸರ್?
ಭಾಳ ಚೆನ್ನಾಗಿದ್ದೀವಿ ಸರ್.
ಹಾ ಸರ್.
ಹ್ಞೂ, ಏನು ಬದುಕು ಹೇಗಿದೆ ಈಗ?
ಸರ್ ಬದುಕು ಚೆನ್ನಾಗಿದೆ, ಎಲ್ಲ ಮುಗ್ದಿದೆ, ಮದುವೆ ಫಿಕ್ಸ್ ಆಗಿದೆ.
ಹ್ಞೂ, ಓಹೋ, ಮದುವೆ ಫಿಕ್ಸ್ ಆಗಿದೆ.
ಹೌದು ಸರ್, ಜನವರಿ.
ಕಾರ್ಯಕ್ರಮದಲ್ಲಿ ಮಾತಾಡಿರೋ ನಿಮಗೇ ಆಗಿದೆ, ಕಾರ್ಯಕ್ರಮ ಮಾಡೋ ನನಗಿನ್ನೂ ಆಗಿಲ್ಲ.
ಹೌದು
ಹಂಗಾರೆ ನಾನು ಏನು ದಾರಿ ಮಾಡೋದು? ಇರಲಿ. ಎಷ್ಟು ವರ್ಷ ನಿಮಗೆ?
ಸರ್, ಈಗ ಕರೆಕ್ಟಾಗಿ ಟ್ವೆಂಟಿ ನೈನ್.
ಇಪ್ಪತ್ತೊಂಬತ್ತು. ನಾನೀಗ ಬದುಕಿದೆ ಅಪ್ಪ, ನಿಮಗಿಂತ ಒಂದು ವರ್ಷ ಚಿಕ್ಕವನು ನಾನು.
ಹೌದು.
ದುಃಖ ಪಡ್ಲಿಕ್ಕೆ ದುಃಖ ಪಡ್ಲಿಕ್ಕೆ ಕಾರಣ ಇಲ್ಲ.
ಅಯ್ಯೋ ಹಂಗೇನಿಲ್ಲ ಸರ್, ವೈ ವೈ ವಯಸ್ಸಲ್ಲಿ ಚಿಕ್ಕವರಾಗ್ಬೋದು, ಬಟ್ ಬಟ್ ಜ್ಞಾನದಲ್ಲಿ ದೊಡ್ಡವರಲ್ಲ ಸರ್.
ನಿಮ್ಮ ದೊಡ್ಡತನ ಒಳ್ಳೆಯದಾಗಲಿ. ಅಂದರೆ ಇದೆಲ್ಲದರಿಂದ ಮುಕ್ತಿ ಆಗಿದ್ದೀರಾ?
ಎಲ್ಲದರಿಂದ ಮುಕ್ತಾಗಿದ್ದೀನಿ ಸರ್. ನಂಗೊಂದೆರಡು ಡೌಟ್ ಸರ್, ಅದಕ್ಕೋಸ್ಕರ ನಾನು ನಿಮ್ಗೆ ಕೇಳೋಣ ಅಂತಾನೆ ಮಾಡಿದೆ
ಎರಡು ಡೌಟ್
ಸರ್. ಒಂದು ನನ್ ಬದುಕು, ಒಂದು ನಿಮ್ದು, ನಿಮ್ ಬಗ್ಗೆ ಕೇಳ್ಬೇಕು, ಒಂದು ನನ್ ಬಗ್ಗೆ ನಾನೇ ಕೇಳ್ಬೇಕು.
ನನ್ನ ಬಗ್ಗೆ?
ಹೌದು ಸರ್.
ಅಯ್ಯಯ್ಯಪ್ಪ, ಹೇಳಿ.
ಹ್ಮ್ ಸರ್, ಫಸ್ಟ್ನೇದು ನಂದು ಕೇಳ್ತೀನಿ.
ಹಾಂ,
ಈಗ ಸರ್ ನಾನು ಮದುವೆ ಫಿಕ್ಸ್ ಆಗಿದೆ, ಹುಡುಗಿ ಹತ್ರ ಪ್ರೀತಿಸ್ತಾ ಇದ್ದೀನಿ ಅನ್ನೋದು ಹೇಳಿದೆ, ಈ ತರ ಕಂಪ್ಲೇಂಟ್ ಆಗಿತ್ತು ಅನ್ನೋದು ಹೇಳಿದೀವಿ.
ಹ್ಞೂ
ಅಂದ್ರೆ ನಾನು ಮನೆಯವ್ರು ಯಾರು ಹೇಳಿಲ್ಲ, ನಾನು ಹೇಳಿದ್ದೀನಿ. ಹಲೋ, ಬಟ್ ಆ ಹುಡುಗಿ
ಹ್ಞೂ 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 ಹೇಳಪ್ಪ ಹೇಳಪ್ಪ. ಅಂದರೆ ಮನೆಯವರೇ ಮನೆಯವರೇ ನೋಡ್ರೋ ಹುಡುಗಿನ ಇದು?
ಮನೆಯವ್ರು ಮನೆಯವರೇ ನೋಡಿರೋದು ಸರ್, ಮನೆಯವರೇ ನೋಡಿ ಎಲ್ಲ ಮಾತುಕತೆ ಎಲ್ಲ ಮನೆಯವರೇ ಮಾಡಿರೋದು.
ಓಕೆ, ಒಂದು ನಿಮಿಷ ಒಂದು ನಿಮಿಷ. ಇಲ್ಲಿ ನೀವು ಎಷ್ಟು ಜನ ಮಕ್ಕಳು? ಇಬ್ಬರಲ್ವಾ?
ನಾವಿಬ್ರು ಸರ್,
ತಮ್ಮ ಒಬ್ಬರು, ನೀವೊಬ್ಬರು.
ತಮ್ಮ ಒಬ್ಬ ನಾವೊಬ್ರು.
ಓಕೆ, ತಂದೆ ತಾಯಿ ಮನೇಲಿದ್ದಾರೆ, ಅವ್ರು ಏನಾದ್ರು ಕೆಲಸ ಮಾಡ್ತಾರಾ?
ಇಲ್ಲ, ತಂದೆ ನಮ್ಮ ನಮ್ದೇ ಅಂಗಡಿ ನೋಡ್ಕೋತಾರೆ, ತಾಯಿ ಮನೇಲಿ ಇರ್ತಾರೆ
ಮನೇಲಿರ್ತಾರೆ. ಓಕೆ, ಈ ಇದೆಲ್ಲ ಮುಗಿದು ಎಷ್ಟು ತಿಂಗಳಾಯಿತು?
ಸರ್. ಈಗ ರೀಸೆಂಟ್ ಒಂದು ಮೂರ್ ತಿಂಗಳೇನಾಗಿರ್ಬೇಕು ಸರ್, ಮೂರರಿಂದ ನಾಲ್ಕು ತಿಂಗಳಾಗಿತ್ತು.
ಆಯಿತು. ಅಂದರೆ ಈ ಮುಂಚೆನೇ ಈಗ ನೋಡಿರೋ ಈ ಹುಡುಗಿ ಪ್ರಸ್ತಾಪ ಇತ್ತಾ ಅಥವಾ ಅದಾದಮೇಲೆ ತಕ್ಷಣ ತಡಿಯಪ್ಪ ಒಂದು ಮದುವೆ
ಮೂರ್ ತಿಂಗಳು. ಇಲ್ಲ ಇಲ್ಲ ಸರ್, ಇದಾಗಿ ಆಗಿ ಒಂದು ಎರಡು ಒಂದ್ ಎರಡು ವಾರ ಆದ್ಮೇಲೆ ನಮ್ಮ ಅಪ್ಪನ ತಂಗಿ ಕಡೆಯಿಂದ ಬಂದಿರೋದು ಸರ್. ನಮ್ಮ ಅಪ್ಪನ ತಂಗಿನೇ ಅವರೇ ಹೋಗಿ ಮಾತಾಡಿ ಐತೆ ಹಿಂಗ್ ಮಾಡ್ಕೊಳ್ಳಿ ಅಂತ ಬಂದಿರೋದು, ಹೊಸ ಹೊಸ ಕಡೆಯಿಂದ ಸರ್.
ಆ ಹುಡುಗಿ ಆ ಹುಡುಗಿಗೆ ಮಾತ್ರ ಹೇಳಿದ್ರೆ ಅವ್ರ ಮನೆಯವ್ರಿಗೂ ಗೊತ್ತಾ?
ಸರ್ ಅಂದ್ರೆ ಹುಡುಗಿಯವ್ರು ಎಲ್ಲಾರ್ಗು ಅಂದ್ರೆ ಪ್ರೀತಿಸ್ತಾ ಇದ್ದೆ ಅನ್ನೋದು ಎಲ್ಲಾರ್ಗು ಹೇಳಿದೀನಿ,
ಹ್ಞೂ
ಬಟ್ ಪ್ರೀತಿಸ್ತಾ ಇದ್ವಿ ಅಂತ ಹೇಳಿದೀನಿ. ಬಟ್ ಹುಡುಗಿಗ್ ಮಾತ್ರ ಈ ತರ ಆಗಿದೆ ಅಂತ ಮಾತ್ರ ಹೇಳಿದೀನಿ. ಅಂದ್ರೆ ಅದ್ರಲ್ಲೂ ಹೆಂಗಾಗಿದೆ ಹಂಗ್ ಹೆಂಗ್ ಹೇಳಿದೀನಿ ಅಂದ್ರೆ, ಹೌದು ಪ್ರೀತಿಸ್ತಾ ಇದ್ದೆ, ಕಂಪ್ಲೇಂಟ್ ಆಗಿತ್ತು, ಸ್ಟೇಷನ್ ವರ್ಗೂ ಹೋಗಿದ್ದೀವಿ, ಇವಾಗೆಲ್ಲ ಏನು ಕ್ಲಿಯರ್ ಇಲ್ಲ.
ಹುಡುಗಿಗೆ ಮಾತ್ರ.
ಬಟ್ ನಾನು ಹೋಗಿರೋದು ಬಂದಿರೋದು ಅದ್ ಮಾತ್ರ ಹೇಳಿಲ್ಲ ಸರ್, ಅದೊಂದು ಮುಚ್ಚಿಟ್ಟಿದೀನಿ. ಅದು ಹೇಳ್ಬೇಕೋ ಬೇಡವೋ ಅಂದ್ರೆ ಜೈಲ್ಗೆ ಹೋಗಿರೋದು ನಾನು ಹೇಳಿಲ್ಲ.
ಏನು ಹೋಗಿರೋದು ಬಂದಿರೋದು? ಹ್ಞೂ
ಸ್ಟೇಷನ್ ವರ್ಗೂ ಹೋಗಿದ್ದೀವಿ, ಕಂಪ್ಲೇಂಟ್ ಆಗಿದ್ದು ಲಾಯರ್ ಮುಖಾಂತರ. ಇವಾಗ ಅವ್ರ ಪಾಡ್ ಅವ್ರಿದ್ದಾರೆ, ನಮ್ಮ ಪಾಡ್ ನಾವಿದ್ದೀವಿ.
ಓಕೆ.
ಇಷ್ಟ ಇದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನಾಳೆ ದಿನ ಗೊತ್ತಾಗಿ ಇದ್ ಮಾಡಕ್ ಹೋಗ್ಬೇಡಿ ಅಂತ ಹೇಳಿದೀನಿ ಸರ್.
ಹ್ಞೂ ಜೈಲ್ಗೆ ಹೋಗಿರೋದು ಹೇಳಿಲ್ಲ ಅಂತ.
ಅದೊಂದು ಮಾತ್ರ ನಾನು ಹೇಳಿಲ್ಲ, ಯಾಕಂದ್ರೆ ಮನೆಯವರು ಬೇಡ ಅದೆಲ್ಲ ಹೇಳ್ಬೇಡ ಅಂತಾರೆ. ಆದ್ರೂ ನಾ ಏನು ಹೇಳಲೇ ಬೇಡ ಅಂತಾನೆ ಹೇಳಿದ್ದು, ಎಲ್ಲ ಮುಗಿದೋಗಿದೆ
ನೀವು ಆಕೆಯೊಂದಿಗೆ ಆಕೆಯೊಂದಿಗೆ ಈಗ ಎಷ್ಟು ದಿನಗಳು ಕಳೆದಿದ್ದೀರಿ, ಎಷ್ಟು ಸಮಯ ಕಳೆದಿದ್ದೀರಿ?
ಸರ್. ಈಗ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಕಳೆದಿದ್ದೀವಿ.
ಓಕೆ, ಒಂದು ಒಂದು ಹತ್ತು ಸತಿ ಭೇಟಿಯಾಗಿದ್ದೀರಾ?
ಇಲ್ಲ ಇಲ್ಲ ಸರ್, ನಾವು ಭೇಟಿಯಾಗಿರೋದೇ ಎರಡೇ ಸತಿ ಸರ್.
ಓಕೆ. ಆ ಎರಡು ಸಾರಿ ಜೊತೆ ಇದ್ದಾಗ ಅಥವಾ ಫೋನಲ್ಲಿ ಮಾತಾಡಬೇಕಾದ್ರೆ ಆಕೆಯ ಪ್ರಬುದ್ಧ ಮಟ್ಟ ಅಥವಾ ಆಕೆಯ ವ್ಯಕ್ತಿತ್ವ, ಈವನ್ ಆ ವಿಚಾರ ಹೇಳಿದ್ರೂ ಆಕೆ ಅದಕ್ಕೆ ತುಂಬ ದೊಡ್ಡ ರಾದ್ಧಾಂತವನ್ನೇನು ಮಾಡೋ ಹುಡುಗಿ ಅಲ್ಲ ಅಥವಾ ಮಾಡೋ ಹುಡುಗಿ, ನಿಮ್ಮ ಅಭಿಪ್ರಾಯ ಏನು ಆ ವಿಚಾರದಲ್ಲಿ?
ಹಾ ಸರ್, ನಾನು ನಮ್ಮ ನನ್ನ ಅಭಿಪ್ರಾಯ ಪ್ರಕಾರ ನಾನು ಹೇಳಿದ್ದೀನಿ. ಅವರು ಏನ್ ಇವಾಗ ಏನಿಲ್ವಲ್ಲ, ಮೊದ್ಲು ಇತ್ತು, ಎಲ್ಲಾರ ಲೈಫಲ್ಲೂ ಇದ್ದೇ ಇರುತ್ತೆ, ಈಗ ಇಲ್ವಲ್ಲ ಸಾಕು, ಈಗ ಮುಂದಕ್ಕೆ ಓದ್ದಿರ ಇದ್ದೆ
ನೋ ನೋ ನನ್ನ ಪ್ರಶ್ನೆ ಸರಿಯಾಗಿ ಕೇಳಿಸ್ಕೊಳ್ಬೇಕು.
ಸರ್.
ಪ್ರೀತಿ ವಿಚಾರ ಅಲ್ಲ ನಾನು ಹೇಳ್ತಿರೋದು, ಜೈಲಿಗೆ ಹೋಗಿ ಬಂದಿರೋ ವಿಚಾರ.
ಹಾ
ಒಂದು ವೇಳೆ ನಾನು ಆಕೆಗೆ ಹೇಳಿದೆ ಸರ್, ಆ ಹುಡುಗಿ ಇದನ್ನು ಈ ಪ್ರೀತಿ ವಿಚಾರ ಸ್ವೀಕರಿಸಿದಷ್ಟೇ ಬಹಳ ನಯವಾಗಿ ಸ್ವೀಕರಿಸ್ತಾರ ಅಥವಾ ಇದಕ್ಕೆ ಯಾಕೋ ಸ್ವಲ್ಪ ಬ ತುಂಬ ಅಪಸ್ವರ ಮಾಡೋದು ಹೌದು ಸರ್, ಆಕೆ ಅಂಥ ಸೂಕ್ಷ್ಮ ಹುಡುಗಿನೇ ಸರ್ ಅಂತ ಅನಿಸುತ್ತಾ ನಿಮಗೆ?
ಹ್ಮ್ ಸರ್, ಅಂತ ಸೂಕ್ಷ್ಮ ಹುಡುಗಿನೇ ಅಂತ ಅನ್ಸುತ್ತೆ ಸರ್.
ಹೌದಾ?
ಹೌದು.
ಹೆಂಗೆ ಗೊತ್ತಾಯ್ತು ನಿಮಗದು?
ಅಂದ್ರೆ ಹೆಂಗೆ ಅಂದ್ರೆ ಅವ್ರು ನೋಡಿದಾಗ ನಾವ್ ಹಿಂಗ್ ಸ್ಟೇಷನ್ ಕಂಪ್ಲೇಂಟ್ ಆಗೈತೆ ಅಂತ ಹೇಳ್ದಾಗೇನೆ ಸ್ವಲ್ಪ ಗಾಬರಿ ಪಟ್ರು ಅವರು.
Okay okay.
ಮಕ್ಕಳಲ್ಲಿ ನನ್ಗೆ ಅದು ಗೊತ್ತಾಯ್ತು. ಅಂದ್ರೆ ನಾವು ಫೋನಲ್ಲಿ ನಾನು ಡೈರೆಕ್ಟ್ ಆಗಿ ಹೇಳಿದೀನಿ, ಅಂದ್ರೆ ಹುಡುಗಿ ನೋಡಕ್ ಹೋಗಿದ್ದ ದಿನಾನೇ ನಾವ್ ಹೇಳಿದೀವಿ, ನೋಡಿ ನೋಡಕ್ ಹೋಗಿದ್ದ ದಿನಾನೇ ನಾನು ಹೇಳಿದ್ದು.
ಹ್ಞೂ ಹ್ಞೂ
ಮುಂದಕ್ಕೆ ಹ್ಞೂ ಅಂದ್ರೆ ಒಪ್ಕೊಳ್ಳಿ, ಇಲ್ಲಾಂದ್ರೆ ನಾನ್ ನನ್ನ ನೀವೇ ಇದ್ ಮಾಡ್ಬೇಡಿ, ನನ್ಗೆ ಇಷ್ಟ ಇಲ್ಲ ಅನ್ಬಿಟ್ಟು ನಾನು ಹೋಗ್ತೀನಿ, ನೀವು ಅದೆಲ್ಲ ಇದ್ ಮಾಡ್ಬೇಡಿ. ನಾವು ಅಲ್ಲೇ ಅವ್ರ ಮನೇಲೆ ಕುತ್ಕೊಂಡು ಹೇಳ್ಬಿಟ್ಟು ಬಂದಿದ್ ನಾನು. ಅವತ್ತೇ ಒಂದ್ ಸ್ವಲ್ಪ ಹೌದಾ ಕಂಪ್ಲೇಂಟ್ ಅವ್ರಕ್ಕೂ ಹೋಗಿತ್ತು ಅಂದಾಗ ಮಕ ಸ್ವಲ್ಪ ಅಂದ್ರೆ ಅವರು ಒಂಥರ ಸೆನ್ಸಿಟಿವ್ ಪರ್ಸನ್ ತರ ನನ್ಗೆ ಅನ್ಸ್ತು ಸರ್.
ಆಗುತ್ತದಪ್ಪ, ಅದು ಯಾರಾದರೂ ಅಷ್ಟೇ. ಹಾಂ, ಈ ವಿಚಾರದಲ್ಲಿ ಜಸ್ಟ್ ಈ ವಯಸ್ಸು ಜಾಸ್ತಿ ಆಗಿದೆ ಅನ್ನೋ ವಿಚಾರಕ್ಕೆ ಬಿಡ್ತಾರೆ ಕೆಲವೊಬ್ಬರು ಅನ್ನೋದಾದರೆ, ಒಂದು ಪೊಲೀಸ್ ಮೆಟ್ಲತ್ತಿರೋದು ಅನ್ನೋದು ಒಬ್ಬ ಸಹಜವಾಗಿ ಮನುಷ್ಯನಿಗೆ ಆಗಬಹುದಾದ ಒಂದು ಒಂದು ಗೊಂದಲ ಸಹಜವಾಗಿ ಅವ್ರಿಗೂ ಆಗಿದೆ, ಹೌದಲ್ವಾ?
ಹ್ಮ್ ಹ್ಮ್ ಹೌದು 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 ಸರ್.
ಓಕೆ, ಅದರಿಂದ ಆಚೆಗೆ ಅವರು ಮತ್ತೆ ಸಹಜ ಸ್ಥಿತಿಗೆ ಬಂದ್ರಾ?
ಹಾ ಇಲ್ಲ, ಅದರಿಂದ ಬಂದು ಇವಾಗ ಅದಿಂದೆಲ್ಲ ಮುಗ್ದಿದ್ಯಲ್ಲ, ಅದನ್ನ ಬಿಟ್ಟಾಕ್ಬಿಡಿ. ನೀವು ಹಳೇದ್ನ ನೀವು ನೆನ್ಸ್ಕೊಂಡು ಸುಮ್ನೆ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ. ಮುಂದಕ್ಕೆ ನಾವು ನೀವು ಚೆನ್ನಾಗಿರೋ ಲೈಫ್ ಲೀಡ್ ಮಾಡೋಣ. ಅವ್ರು ನಮ್ ಮುಂದೆ ಸಿಕ್ಕಿದ್ರು ಕೂಡ ನಾವಿಬ್ರು ಚೆನ್ನಾಗಿ ತೋರ್ಸ್ಕೊಳ್ಳೋಣ, ನಾವ್ ಈಗ ಚೆನ್ನಾಗಿದ್ದೀವಿ ಅಂತ ಅಂತ ಅದೇ ಮಾತೆ ಅವ್ರು ಹೇಳಿದ್ದು.
ಅವರೇ ಹೇಳಿದ್ರ?
ಅವ್ರು ಅವರೇ ಇದೇ ಮಾತು ಹೇಳಿದ್ದು.
ಹ್ಞೂ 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 ಹ್ಞೂ
ಹ್ಮ್ ಇದು ಅವ್ರಿಗೆ ಮುಂದಕ್ಕೆ ಹೇಳ್ಬೇಕಾ ಬೇಡ ಅನ್ನೋದು ನನ್ಗೆ ತುಂಬಾ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಈ ಹೇಳ ಬೇಡವಾ ಹೇಳ ಬೇಡವಾ ಅನ್ನೋದು ನನ್ಗೊಂಥರ ಇದಾಗ್ತಾ ಇದೆ.
ಓಕೆ, ಈ ಈ ವಿಚಾರ ಮುಂದೆಲ್ಲೋ ಬ ಈ ಕೆಂಡ ಹೊಗೆ ಏಳುವ ಸಾಧ್ಯತೆ, ಯಾರಿಂದಲೂ ಗೊತ್ತಾಗೋ ಸಾಧ್ಯತೆ, ಅಂಥವ್ರು ಯಾರೋ ನಿಮಗಿದ್ದಾರೆ ಅಂತ ನಿಮಗನ್ಸುತ್ತಾ?
ಹಾ ಸರ್, ಇದಾರೆ ಅಂತ ನನ್ನ ಸ್ವಂತ ನಮ್ಮ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇವರೇ ಇರ್ಬೋದು, ನನ್ಗೆ ಅದೇ ತರ ಫೀಲ್ ಆಗುತ್ತೆ ಸರ್.
ಓ, ಇಲ್ಲೇ ಅವರೇ ಅಂತ.
ಇಲ್ಲೇ ಪಕ್ಕದಲ್ಲೇ ಇದಾರೆ, ಎಲ್ಲೂ ಇಲ್ಲ.
ಹ್ಞೂ
ಅದಕ್ಕೋಸ್ಕರ ಅವ್ರು ಹೇಳೋಕ್ಕಿಂತ ಮುಂಚೆ ನಾನೇ ಹೇಳ್ಬಿಡೋಣ ಅಂತ ನಾನು ಸುಮ್ನೆ ಇವತ್ತಿಗೆ ಇನ್ನೂ ಏನು ಅಂದ್ರೆ ಏನಾಗಿಲ್ಲ, ಬರೀ ಒಂದು ಎಂಗೇಜ್ಮೆಂಟ್ ತರ ಆಗಿರ್ಬೋದು. ಬಟ್ ತಾಲಿ ಕಟ್ಟ ಮೇಲೆ ಅದು ಇಬ್ರು ಜೀವನನೂ ಹಾಳಾಗ್ಬಿಡುತ್ತೆ ಅನ್ನೋ ಭಯ.
ಓಕೆ, ನಿಮ್ಮ ನಿಮ್ಮನ್ನು ನಾನು ನಿಮ್ಮನ್ನು ನಾನು ಕೇಳೋದೇನೆಂದರೆ, ನೀವು ನನಗೇನು ಹೇಳಿದ್ದೀರಿ ಅಥವಾ ಹೋದೆ ನಂದೇನು ತಪ್ಪಿರಲಿಲ್ಲ, ಹಿಂಗಾಯಿತು ಹಿಂಗಾಯಿತು, ಒಂದು ಎಷ್ಟು ತಿಂಗಳಿದ್ದು ಬಂದೆ, ನಂದೇನು ತಪ್ಪಿಲ್ಲ, ಇದೇ ಸತ್ಯನಾ?
ಇದೇ ಸತ್ಯ ಸರ್.
ನಿಮ್ಮಿಂದ ಏನು ನಿಜವಾಗ್ಲೂ ತಪ್ಪು?
ಇಲ್ಲ, ನಮ್ ಕಡೆಯಿಂದ ಇದೇ ಇದೇನೇ ಸತ್ಯ. ನಾನು ಆ ನಾನ್ ನಮ್ಮ ನಾನು ಇಷ್ಟಪಡೋ ರಾಯರ ಮೇಲೆ ಇದಾಗಿ ಹೇಳ್ತೀನಿ, ನಾನ್ ನಾನು ಇದೇ ಮಾಡಿದೆ ಸತ್ಯ, ನಾನು ಏನ್ ಹೇಳಿದ್ದೀನೋ ಅದೇ ಸತ್ಯ.
ಹ್ಞೂ ಆಯಿತು, ಈಗ
ಹ್ಮ್ ನನ್ ಮನ್ಸಾತಿಗೆ ಅದೇ ಅದೇ ಸತ್ಯ. ನಾನು ನನ್ನ ನೋಡಿರೋರ್ಗು ಅದೇ ಸತ್ಯನೇ ಕಾಣಿಸುತ್ತೆ. ಬಟ್ ನಾನ್ ಹೇಳಿ.
ಆಯಿತಪ್ಪ. ಇಲ್ಲಿ ಈ ಪರಿಸ್ಥಿತಿ ಇದೊಂದು ಧರ್ಮ ಸಂಕಟ. ಆದರೂ ಕೆಲವೊಮ್ಮೆ ನಾವು ಕಹಿಯನ್ನು ಕುಡಿಯೋದಿಕ್ಕೆ ತಯಾರಿರಬೇಕು.
ಹೌದು ಸರ್,
ಯಾವಾಗ ಒಬ್ಬ ರೋಗಿ ಮಾತ್ರೆಗಳು ಕಹಿಯನ್ನು ಮಾತ್ರಕ್ಕೆ ಅದನ್ನು ನುಂಗೋದು ಬಿಡ್ತಾನೋ ರೋಗ ಹಾಗೆ ಉಳಿಯುತ್ತೆ ಮತ್ತು ಅದನ್ನು ಅದು ಅವನನ್ನು ಸಾವಿನ ಕಡೆ ಕರ್ಕೊಂಡು ಹೋಗ್ಬೋದು.
ಹೌದು
ಆದರೆ ಹೇಗಾದರೂ ಮಾಡಿ ಆ ಕಹಿಯನ್ನು ಒಂದು ಕ್ಷಣ ಅನುಭವಿಸಿದ್ದೇ ಆದಲ್ಲಿ ರೋಗದಿಂದ ಅವನು ಮುಕ್ತಿಯಾಗಬಹುದು.
ಹೌದು ಸರ್,
ಇಲ್ಲ ಅಂದರೆ ನಾಳೆ ಯಾರಿಂದ ಎಲ್ಲಿ ಏನು ಎತ್ತ ಅನ್ನೋ ಭಯ ನಿಮ್ಮನ್ನು ಸಂಕಟಪಡಿಸುತ್ತೆ, ಮತ್ತು ಅದು ನಿಜವಾದ ಅನ್ಯಾಯ ಕೂಡ ಹೌದು, ಹೌದಲ್ಲ?
ಹೌದು ಸರ್. ಇವಾಗ ನನ್ಗೆ ಅದೇ ಫೀಲ್ ಆಗ್ತಾ ಇರೋದು.
ನೋಡಿ, ಇಲ್ಲಿ ಧರ್ಮ ನಿರ್ಧಾರ ಮಾಡಬೇಕು ಅಥವಾ ಇಲ್ಲಿ ಇದನ್ನು ನಿರ್ಣಯಿಸುವ ಸಮಯ. ಈ ವಿಚಾರವನ್ನು ಹೇಳದೇ ಇರುವುದು ತಪ್ಪು, ಆದರೆ ಹೇಳಬೇಕು ಸತ್ಯ, ಹೇಳೋ ವಿಧಾನ ಸ್ವಲ್ಪ ಸ್ಮೂತಾಗಿ ಒಳ್ಳೆ ರೀತಿಯಲ್ಲಿರು.
ಹಾ
ಸಿ, ಅದರಿಂದ ಆಚೆಗೆ ಅವರು ಒಪ್ತಾರ ಬಿಡ್ತಾರ ಅದು ನಿಮ್ಮ ಕೈಲಿಲ್ಲ.
ಹಾ ಸರ್, ಹೌದು.
ಆದರೆ ನಿಜವಾಗಿಯೂ ಒಂದು ಹೆಣ್ಣಿಗೆ ಇಂತಹ ಸೂಕ್ಷ್ಮ ವಿಚಾರವನ್ನು ಹೇಳದೆ ನಾಳೆ ದಿನ ಒಂದು ಹೆಣ್ಣು ಈ ಕಾರಣಕ್ಕೆ ಕಣ್ಣೀರು ಹಾಕಿದ್ಲು ಅಂದರೆ ಅದು ಪಾಪ.
ಸರ್.
ಯಾಕಂದರೆ ಇಷ್ಟು ಹೇಳಿರೋ ನೀವು ಅಷ್ಟು ಹೇಳಲಿಲ್ವಲ್ಲ ಅಂತ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಒಂದು ಅಪನಂಬಿಕೆ ಬಂದರೆ ಅದನ್ನು ಮತ್ತೆ ಹುಟ್ಟಿಸ್ಕೊಳ್ಳೋದು ಬಹಳ ಕಷ್ಟ. ಅಥವಾ ಅದರ ನೆಪ ಹೊಡ್ಡಿ ಅವ್ರ ತಪ್ಪು ದಾರಿ ಹಿಡಿಲಿಕ್ಕೆ ನೀವೇ ದಾರಿ ಮಾಡಿಕೊಡ್ತೀರಾ.
ಹೌದೌದು ಸರ್, ನಿಜ. ಹೌದೌದು.
ಯಾಕಂದರೆ ಗಂಡನ ಯಾವುದೋ ದೋಷ ಸಿಗಲಿ ಅಂತ ಕಾಯೋ ಹೆಣ್ಮಕ್ಳು ಅಂದರೆ ಈಕೆ ಬಗ್ಗೆ ಹೇಳ್ತಾ ಇಲ್ಲ, ಬಟ್ ಲೋಕ ಕೆಲವೊಮ್ಮೆ ಆಗಿದೆ.
ಈಗ ಅದೇ. ಹಾಂ ಸರ್. ಹಾಂ.
ಹಾಗಾಗಿ ಇಲ್ಲಿ ನೀವೇನು ಮಾಡ್ತೀರಾ ಅಂದರೆ, ನೋಡಿ ಇಷ್ಟು ಮುಂದುವರೆದಿದ್ದೀರಿ, ಮಾತಾಡಿದ್ದೀರಿ, ಅದನ್ನು ನೀವು ಯಾವ ರೀತಿ ಹೇಳಬೇಕು ಅಂದರೆ, ನೋಡಿ ಹಿಂಗಾಗಿತ್ತು, ಕೆ ಈ ಈ ಸಮಯದಲ್ಲಿ ನನ್ನನ್ನು ಕೆಲವೊಮ್ಮೆ ಸ್ಟೇಷನ್ಗೂ ಕರ್ಕೊಂಡು ಕೂರಿಸ್ಕೊಂಡಿದ್ರು, ಮತ್ತೊಂದಷ್ಟು ತಿಂಗ್ಳುಗಟ್ಟಲೆ ನನ್ನನ್ನು ಜೈಲಲ್ಲೂ ಇಟ್ಟಿದ್ದರು.
ಹೌದು.
ಜೈಲು ಅಂತ ನೇರವಾಗಿ ಪದ ಬಳಸದೆ ಹೋದರೂ ನೀವು ನೀವು ಹೇಳುವ ಪರಿ ಹೇಗಿರಬೇಕು ಅಂದರೆ, ನಿಜವಾಗಿಯೂ ನೀವು ಅನುಭವಿಸಿರೋ ಯಾತನೆಯನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡೇ ನೀವು ಹೇಳಬೇಕು.
ಹ್ಞೂ. ಹೌದು.
ಯಾವಾಗ ಒಬ್ಬ ನಿಜವಾಗಿಯೂ ಅಲ್ಲಿ ನಿರಪರಾಧಿ ಇದ್ದಾನೆ, ಅವನು ಅದನ್ನು ಹೇಳಬೇಕಾದ್ರೆ ತುಂಬ ಸ್ಪಷ್ಟವಾಗಿ ಹೇಳಲಿಕ್ಕೆ ಹೋಗಲ್ಲ ಅವನು. ಯಾಕಂದರೆ ಒಳಗಿನ ದುಃಖ ಅವನಿಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಿಡಲ್ಲ.
ಹಾಂ ಸರ್. ಹಾಂ.
ಬಟ್ ಒಬ್ಬ ಅಪರಾಧಿ ತುಂಬ ಧೈರ್ಯವಾಗಿ ಹೇಳ್ಬಿಡ್ತಾನೆ, ಸುಳ್ಳನ್ನು ಸುಳ್ಳನ್ನು ಧೈರ್ಯವಾಗಿ ಹೇಳ್ತಾನೆ ಅವನು.
ಹೌದು.
ಬಟ್ ನೀವು ಅಲ್ಲಿ ನಿರಪರಾಧಿ ಆಗಿದ್ದೀರಿ ಮತ್ತು ನೀವು ಅದನ್ನು ಅನುಭವಿಸಿದ್ದೀರಿ.
ಹಾಂ ಹಾಂ.
ಆ ಹೆಣ್ಣಿಗೆ ಈ ವಿಚಾರವನ್ನು ಅವ್ರ ಮನೆಯವ್ರಿಗೆಲ್ಲ ಅಂತ ನಾನು ಹೇಳಲ್ಲ, ಬದುಕಬೇಕಾಗಿರೋದು ಆಕೆಯೊಂದಿಗೆ.
ಹೌದು. ಹೌದು.
ಆಕೆಗಂತೂ ನೀವು ಇದನ್ನು ತಿಳಿಸಬೇಕು. ತಿಳಿಸುವ ಮುಂಚೆ ನೀವು ನಿರ್ಲಿಪ್ತರಾಗಿ ಈ ಕಡೆ ಹಾಗೇ ಆಗುತ್ತೆ, ಇದನ್ನು ಕ್ಷಮಿಸೇ ಕ್ಷಮಿಸ್ತಾಳೆ ಅನ್ನೋ ಮೋಹದಲ್ಲೂ ಇರಬಾರ್ದು, ಅಥವಾ ಇದನ್ನು ಪಕ್ಕಾ ಮಕ್ಕೊಡಿತಾಳೆ, ಇವಳು ಬಿಟ್ಟು ಹೋಗ್ಬಿಡ್ತಾಳೆ ಅನ್ನೋ ಆ ಮಟ್ಟಿನ ಅಸಡ್ಡೆ ಅಥವಾ ದುಃಖದ ಭಾವದಲ್ಲೂ ಇರಬಾರ್ದು.
ಹಾಂ ಸರ್. ಹಾಂ.
ಹೆಂಗಾದ್ರೆ ಹಂಗೆ ಓಕೆ. ಯಾಕೆ ನಾನು ಜೀವನ ಪೂರ್ತಿ ಮದುವೆ ಆಗದೆ ಉಳಿದ್ರೂ ಪರವಾಗಿಲ್ಲ, ಒಬ್ಬರಿಗೆ ಸುಳ್ಳು ಹೇಳಿ ಕಟ್ಟಿಕೊಂಡ ಆಮೇಲೆ ಅವ್ರ ಜೀವನವನ್ನು ನಾನು ದುಃಖಕ್ಕೆ ತಳ್ಳೋದು, ನಿರಾಸೆಗೆ ತಳ್ಳೋದು, ಜಿಗುಪ್ಸೆಗೆ ತಳ್ಳೋದು, ಅದು ಹೆಣ್ಣಿನ ಶಾಪ, ಅದು ಒಳ್ಳೆಯದಲ್ಲ.
ಹೌದು ಸರ್, ಇದಕ್ಕೋಸ್ಕರನೇ ನಾನು ನಿಮ್ಮನ್ನ ಕೇಳ್ತಾ ಇರೋದು. ಇವಾಗ ಏನ್ ಹೇಳಿದ್ರು ಅದ್ ನಾಳೆ ದಿನ ನನ್ಗೆ ಆ ಶಾಪ ನನಗೂ ಬರಬಾರ್ದು, ನನ್ ನನ್ ಮನೆಗೂ ಬರಬಾರ್ದು. ಅದು ಅದೊಂದಕ್ಕೆ ಭಯ ಅಷ್ಟೇ.
ಹಾಂ, ನನ್ನ ಪ್ರಕಾರ ಈ ಈ ವಿಚಾರವನ್ನು ಅವರಷ್ಟೇ ಸ್ಪೋರ್ಟಿವಾಗಿ ತಗೊಳ್ತಾರೆ. ಸ್ವಲ್ಪ ಹೇಳೋ ರೀತಿಯಲ್ಲಿ ಸಭ್ಯತೆ ಇರಬೇಕು.
ಹಾಂ ಸರ್. ಹಾಂ ಸರ್.
ಹೇಳಬೇಕಾದ್ರೆ ಹೀಗೆ ನಾನು ನಿಮಗೆ ಕೆಲವು ವಿಚಾರ ಮಾತ್ರ ಹೇಳಿದ್ದೆ, ಹಿಂಗಾದ ಮೇಲೆ ಅವ್ರು ಹಿಂಗೆ ಏನು ಮಾಡೋದು, ಸಿ ಅಂತಿಮವಾಗಿ ಅಂಥದ್ದೇನೋ ಸತ್ಯನೇ ಇದ್ದಿದ್ರೆ ನೀವು ಅದರಿಂದ ಯಾಕೆ ಹೊರಗಡೆ ಬರ್ತಿದ್ರಿ ಅಂತ ಅವ್ರಿಗೆ ಹಿಂಗೆ ಗೊತ್ತಾಗದಷ್ಟು ದಡ್ಡಿನ ಅವರು ಅಲ್ಲ.
ಹಾಂ. ಇಲ್ಲ ಇಲ್ಲ, ಹೌದೌದು.
ಈಗ ನಿಮ್ಮಲ್ಲೇ ಏನೋ ದೋಷ, ನಿಮ್ಮದೇ ಏನೋ ಎಡವಟ್ಟು, ನೀವೇ ಇಲ್ಲಿ ಬಹಳ ದುಷ್ಟ ಅನ್ನೋದು ಆದರೆ ನೀವ್ಯಾಕೆ ಹೊರಗಡೆ ಬರ್ತಿದ್ರಿ, ನೀವ್ಯಾಕೆ ಬೇರೆ ಮದುವೆ ಆಗ್ತಿದ್ರಿ, ಇಷ್ಟೊತ್ತಿಗೆ ನೀವು ಬೇಲ್ ಮೇಲೂ ಹೊರಗಡೆ ಹಂಗೆ ಇದ್ದರೆ ಬೇಲ್ ಮೇಲೆ ಇರ್ತಿದ್ರಿ, ಬಟ್ ಅದರಿಂದ ಖುಲಾಸೆಯಾಗಿ ತಾನೇ ನೀವು ಆಚೆ ಬಂದಿರೋದು.
ಹೌದು ಹೌದೌದು ಸರ್.
ಹಾಂ, ಅಂದರೆ ವಿಚಾರ ಇದ್ದು ನಿಮ್ಮಲ್ಲಿ ತಪ್ಪಿದ್ದು ಅಥವಾ ಇನ್ನೂ ಅದು ಇತ್ಯರ್ಥವಾಗದೆ ನಿಮಗೆ ಯಾಕೆ ಖುಲಾಸೆ ಕೊಡ್ತಾರೆ?
ಹೌದು.
ಹೌದು.
ಈ ಯೋಚನೆ ಮಾಡೋ ಪ್ರಬುದ್ಧತೆ ಅವ್ರಿಗಿದ್ದರೆ ಇದು ಸಮಸ್ಯೆ ಅಲ್ಲ. ಬಟ್ ಜೈಲು ಅಥವಾ ಸ್ಟೇಷನ್ನು ಇಂಥದ್ದಂದಾಗ ಎಂಥ ದೊಡ್ಡ ದೊಡ್ಡ ವಯಸ್ಸಾಗಿರೋ ವ್ಯಕ್ತಿಗಳಿಗೂ ಅದ್ರ ಬಗ್ಗೆ ಒಂಚೂರು ಕಂಪನ ಭಯ ಬರುತ್ತೆ.
ಹಾಂ ಸರ್. ಎಸ್.
ಅಲ್ಲಿ ನೀವು ತಪ್ಪೋ ಸರಿನೋ ಅನ್ನೋ ಲೆಕ್ಕ ಬರಲ್ಲ. ಆ ವಿಚಾರ, ಆ ಶಬ್ದಗಳ ಬಳಕೆಯಲ್ಲೇ ಅವರಿಗೆ ಸ್ವಲ್ಪ ಅಸ್ತಿತ್ವ ಅಲುಗಾಡುತ್ತೆ.
ಹೌದು
ಸೊ ಹಾಗಾಗಿ ಹೇಳುವುದೇ ಧರ್ಮ. ಇದನ್ನು ಮೀರಿ ನಾನು ಮುಚ್ಚಿಟ್ಟು ಹೋಗ್ತೀನಿ ಅಂದರೆ ಅಲ್ಲಿ ಮನೆಯಲ್ಲೇ ಇರ್ತಾರೆ ಶತ್ರುಗಳು, ಮತ್ತು ಮನಸಾಕ್ಷಿ ಒಪ್ಪಲ್ಲ.
ಹೌದು ಹೌದು ಸರ್. ಹೌದು ಸರ್. ಇವತ್ತು ಅದೇ ನನ್ನ ಮನ್ಸಿಗೆನೆ ನನಗೆ ಒಂಥರ ಇಷ್ಟು ದಿನ ಅಯ್ಯೋ ಇದೊಂದು ಹೇಳಿಲ್ವೇ, ಎಲ್ಲ ನಾನು ಓಪನ್ ಆಗಿ ಹೇಳ್ಕೊಂಡಿದ್ದೀನಿ, ಇದೊಂದು ವಿಚಾರ ಅವ್ರಿಗೆ ಹೇಳಿಲ್ಲ, ಭಯನ ಒಂಥರ ನನ್ಗೆ ನನಗೆ ಒಂಥರ ಹಿಂಸೆ ಆಗ್ತೈತೆ ಅದು.
ಬೇಡವೇ ಬೇಡ. ನಿಜ. ಅದು ಮೂರನೇವ್ರು ಬೇಡಪ್ಪ, ಬೇಡ. ಯಾಕಂದರೆ ಮೂರನೇವರಿಂದ ಗೊತ್ತಾದಾಗ ಅದರ ಪರಿಣಾಮ ತುಂಬ ಜಾಸ್ತಿ ಇರುತ್ತೆ.
ಹೌದು ಸರ್.
ನಿಮ್ಮಿಂದಲೇ ಗೊತ್ತಾದಾಗ ಅಬ್ಬಬ್ಬ ಅಂದರೆ ಆಕೆ ಬಿಟ್ಟು ಹೋಗ್ಬೋದು. ಏನು ನೀವು ಎಂಗೇಜ್ಮೆಂಟ್ ಆಗೋರು ಇದ್ದೀರಿ ಅಂತ ಏನು ಬ್ಯಾನರ್ ಹಾಕ್ಸಿಲ್ಲ ಅಥವಾ ಎಲ್ಲ ನ್ಯೂಸ್ ಚಾನಲ್ ಬಂದಿಲ್ಲ, ಏನೇ ಇದ್ದರೂ ನಿಮ್ಮ ನಿಮ್ಮ ಒಳಗಡೆ ಮುಗಿದು ಹೋಗುತ್ತೆ, ಹೌದಲ್ಲ?
ಇಲ್ಲ, ಹೌದು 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 ಸರ್.
ಸೊ ನನ್ನ ಪ್ರಕಾರ ಈ ವಿಚಾರದಲ್ಲಿ ಇರೋ ಸತ್ಯವನ್ನು ಸ್ಪಷ್ಟವಾಗಿ ಹೇಳಬೇಕು. ಯಾಕಂದರೆ ತಡಿಯಪ್ಪ, ನಾವು ಮದುವೆ ಆಗಿ ಯಾವುದೋ ದೇಶಕ್ಕೆ ಹೋಗೋರು, ಇಲ್ಲಿ ಯಾರು ಏ ನಮ್ಮನ್ನು ಡಿಸ್ಟರ್ಬ್ ಮಾಡೋರಿಲ್ಲ, ನಾವೆಲ್ಲೋ ಕಾಡಿಗೆ ಹೋಗಿ ಬದುಕೋರು, ಅಲ್ಲಿ ಬಂದು ಯಾರು ಈಕೆಗೇನು ಹೇಳಿಕೊಡಲ್ಲ, ಹಳೆ ವಿಚಾರನೆಲ್ಲ ಅನ್ನಂಗೇನಿಲ್ಲ, ಎಲ್ಲ ಇಲ್ಲೇ ಬದುಕಬೇಕು ನೀವು.
ಹಾಂ ಸರ್. ಹೌದು ಸರ್.
ಅದೇ ಮನೆಯಲ್ಲಿ ನಿಮ್ಮ ಶತ್ರುಗಳು ಅದೇ ಸುತ್ತಮುತ್ತ ಇರಬೇಕಾದ್ರೆ. ಬಟ್ ಏನು ನನ್ನ ನನ್ನ ಸ್ಪಷ್ಟತೆ ಏನಂದರೆ, ಒಂದು ಹೆಣ್ಣು ಮದುವೆ ಆದ ನಂತರ ಗಂಡನ ಕುರಿತಾಗಿ ಬರುವ ಅದು ಯಾವುದೇ ಅಪಚಾರ ಅಪಸ್ವರಗಳನ್ನಾದರೂ ಬಿಡು, ಅವಾಗ ಹೆಂಗಿದ್ನೋ ನನಗದು ಬೇಕಿಲ್ಲ, ಈಗ ನೆಟ್ಟಗಿದ್ದಾನಲ್ಲ ಅಷ್ಟು ಸಾಕು ಅಂತ ಹೇಳುವ ಹೆಣ್ಣೆ ಈ ಸಮಾಜಕ್ಕೆ ಬೇಕು. ಬಟ್ ಅಂಥ ಸಂತತಿ ಇವತ್ತಿ ಕಡಿಮೆ.
ಹೌದು ಸರ್.
ಒಂದೇನೋ ಹೇಳ್ಬಿಟ್ರೆ ನಂಬಿಟ್ಟು ಅದನ್ನೇ ದೊಡ್ಡರಾದಂತ ಮಾಡೋರು ಇರ್ತಾರೆ. ಹಾಗಾಗಿ ನಾವು ನಾಳೆ ಒಂದು ಎಂಗೇಜ್ಮೆಂಟ್ ಆಗಿಲ್ಲ, ಅದಕ್ಕಿಂತ ಮುಂಚೆ ನಾವಿಬ್ಬರು ದೂರ ಆದ್ವಿ ಅನ್ನೋ ವಿಚಾರ ದುಃಖಮಯವೋ, ಎಂಗೇಜ್ಮೆಂಟ್ ಆಗ ಮದುವೆ ಆಗ ಅಲ್ಲೆಲ್ಲೋ ಈ ವಿಚಾರದಿಂದ ಡೈವರ್ಸ್ ಆಯಿತು ಅನ್ನೋ ದುಃಖಮಯವೋ?
ಹೌದು. ಮೊದಲನೇದೇ ಸರ್ ಉತ್ತಮ ಅದು.
ಹಾಂ, ಅಲ್ಲಾಗಿ ಅಲ್ಲಿವರೆಗೂ ನೀವು ಹೇಳಿದ ಸುಳ್ಳುಗಳಿಗಿಂತ ಅಥವಾ ಹೇಳಿದ ಸತ್ಯಗಳಿಗಿಂತ ಮುಚ್ಚಿಟ್ಟ ಸತ್ಯಗಳು ಭಾಳ ದೊಡ್ಡ ಪೆಟ್ಟು ಕೊಡ್ತವೆ.
ಹೌದು.
ಹ್ಞೂ ಹಾಗಾಗಿ ಭಯದಲ್ಲೇ ಬದುಕೋ ವಾತಾವರಣ ನಿರ್ಮಿಸ್ಕೊಳ್ಬೇಡಿ. ಏನು ಹೇಳಿದ್ದೀರಿ, ಲವ್ ಆಗಿತ್ತು, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು, ಸೊ ಅದೇ ಎನಫ್. ಅದೇ ಅದೇ ಸ್ಟೇ ಜೈಲ್ಗೆ ಹೋಗಿದ್ದೆ ಅನ್ನೋದಕ್ಕಿಂತ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಇದೆಲ್ಲ ಆಗಿತ್ತು ಅನ್ನೋದ್ರೆ ಎಲ್ಲ ಎಲ್ಲ ಅಲ್ಲೇ ಮುಗಿದು ಹೋಗಿದೆ, ಅಥವಾ ಅಲ್ಲಿರುವ ಎಲ್ಲ ತೀವ್ರತೆಯು ಅಲ್ಲ ಅಲ್ಲೇ ಖಾಲಿ ಆಗಿದೆ. ಇನ್ನೇನು ಜೈಲು ಅಂದ ತಕ್ಷಣ ವಿಶೇಷವಾಗಿ ಏನೋ ಹೇಳುವಂಥದ್ದಿಲ್ಲ ಅಲ್ಲಿ.
ಹಾಂ ಸರ್.
ಬಟ್ ಆದರೂ ಅದನ್ನು ಹೇಳಬೇಕು.
ಹಾಂ ಸರ್.
ಅದರ ನಂತರ ಅದನ್ನು ಆಕೆ ನಿರ್ಧಾರಕ್ಕೆ ಬಿಡಬೇಕು. ಯಾಕಂದರೆ ಒಂದು ಹೆಣ್ಣಾಗಿ ತನ್ನ ಗಂಡನ ಬದುಕು, ತನ್ನ ಗಂಡ ಹೇಗಿರಬೇಕು ಅದು ಅವ್ರಿಗೊಂದು ಕನಸಿರುತ್ತೆ. ಇಂಥವೆಲ್ಲ ಇಟ್ಕೊಂಡು ಅವ್ರ ಜೀವನ ನಾವು ನೆಮ್ಮದಿ ಹಾಳು ಮಾಡಬಾರ್ದು.
ಹೌದು.
ಹ್ಞೂ ಹಾಗಾಗಿ ಕಾಲ ಬದಲಾಗಿದೆಯಪ್ಪ. ಏನೋ ಒಂದು ಇಂಥ ಕಾರಣ ಹೇಳಿ ಆಮೇಲೆ ಬಿಟ್ಟು ಹೋಗಿ ನೀವು ಮತ್ತೆ ಡಿಪ್ರೆಷನ್ಗೆ ಹೋಗಿ ಯಾಕೆ ಹೋಗಬೇಕು? ಆಡ್ಕೊಳ್ಳೋರ ಮುಂದೆ ಸುಮ್ಮನೆ ಇನ್ನೂ ಯಾಕೆ ಹಾಳಾಗ್ತೀರಾ?
ಸರ್ ಹೌದು ಹೌದು ಸರ್, ಅದೇನೆ.
ಏ ಮೊದಲೇದು ಹಿಂಗೆ ಮಾಡಿದ್ದ ಅದಕ್ಕೆ ಹಿಂಗೆ ಆಯ್ತು ನೋಡಿ ಈಗ ಅಂತ ಅನ್ನಂಗೆ ಆಗಬಾರ್ದು.
ಹೌದು ಸರ್.
ಸೊ ಹಾಗಾಗಿ ಅಳೆದು ತೂಗಿ ನಮ್ಮ ಕಡೆಯಿಂದ ಯಾವುದೇ ರೀತಿಯ ತಪ್ಪುಗಳು, ಸುಳ್ಳುಗಳಿಂದ ಸಾವಿರ ಸುಳ್ಳು ಹೇಳಿ ಅಂದರೆ ಅದು ಏನೋ ಏ ಕೆಲವೊಂದು ವಿಚಾರದಲ್ಲಿ ಒಂದು ಹತ್ತು ಸಾವಿರ ಸಂಬಳ ಬರೋ ಜಾಗದಲ್ಲಿ ಒಂದು ಹದಿನೈದು ಸಾವಿರ ಬರ್ತಿದೆ ಅಂತ ಹೇಳ್ಬೋದು. ನಿಮಗೆ ಹತ್ತು ಕೆ ಜಿ ಚಿನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಮೂರು ಕೆ ಜಿಲೇ ಮುಗಿಸ್ಬೋದು.
ಹೌದು
ಇಂಥ ವಿಚಾರದಲ್ಲಿ ಸರಿ. ಬಟ್ ಈ ನಡತೆ ಅಥವಾ ಹಿಂದಿನ ಕೆಲವು ಪ್ರೇಮ ಪ್ರಕರಣಗಳು ಇದರಲ್ಲೆಲ್ಲ ಸುಳ್ಳು ಹೇಳಕ್ಕೆ ಹೋಗಬಾರ್ದು.
ಹೌದು ಸರ್, ಹೌದು.
ನಾ ಈಗ ಆಯ್ತಪ್ಪ, ಸುಮ್ಮನೆ ಹೇಳ್ತೀನಿ, ಒಬ್ಬ ಹುಡುಗನಾಗಿ ನಿನಗೆ ಈಗ ಆಗಲೇ ಗರ್ಭಿಣಿಯಾಗಿ ಒಂದು ಮಗು ಮಾಡಿ ಮಾಡಿಕೊಂಡು ಅದನ್ನು ಅಬಾರ್ಷನ್ ಮಾಡಿಸಿ ಆಮೇಲೆ ತಪ್ಪು ತಿದ್ದುಕೊಂಡು ಬಂದು ನಿನ್ನ ಹತ್ರ ಎಲ್ಲ ಮುಚ್ಚಿಟ್ಟು ನಿನ್ನ ಜೊತೆ ಮದುವೆ ಆದರೆ ನಿನಗೆ ಅನ್ಯಾಯ ತಾನೆ.
ಹ್ಞೂ ಹೌದು ಸರ್, ಅದು ಅನ್ಯಾಯ.
ನಾನೊಬ್ಬ ಹುಡುಗನಾಗಿ ನನ್ನ ಹೆಂಡತಿ ಹಿಂಗಿರಬೇಕು ಅನ್ನೋದಾದರೆ ನಾನು ನನ್ನ ಆ ಹೆಣ್ಮಗಳು ಕೂಡ ಗಂಡನ ಕುರಿತಾಗ ಅವಳದು ಕನಸಿರುತ್ತಲ್ಲ.
ಹೌದು ಹೌದು ಸರ್, ನಿಜ ಇರುತ್ತೆ, ಇದ್ದೇ ಇರುತ್ತೆ.
ವಿಷಯ ಈ ಹಿಂದೆ ನೀವೇನಾದರೂ ಮಾಡಿರಿ, ಹೇಳ್ಕೊಂಡು ಒಪ್ಪಿಸ್ಬಿಟ್ಟಾದ್ರೆ ಅಲ್ಲಿ ಯಾವ ಪಾಪವೂ ಇಲ್ಲ.
ಹಾಂ
ಈವನ್ ನೀವು ಲವ್ ಮಾಡಿ ಯಾವುದೋ ಒಂದು ಹುಡುಗಿ ಬದುಕು ಹಾಳು ಮಾಡಿ ಏನೇ ಇರಿ, ಅದನ್ನು ಈ ಹೆಣ್ಣಿಗೆ ಹೇಳಿ ಅವಳ ಕ್ಷಮೆ ತಗೊಂಡು ಅಥವಾ ಅವಳ ಒಪ್ಪಿಗೆ ತಗೊಂಡು ಮುಂದುವರೆದ್ರೆ ಅಲ್ಲೂ ಯಾವ ಪಾಪವಿಲ್ಲ.
ಓಕೆ.
ಹಾಗಂತ ಒಂದು ಯಾವುದೋ ಹಿಂದೆ ಹೆಣ್ಮಗಳು ಬದುಕು ಹಾಳು ಮಾಡೋದು ಸರಿ ಅಂತ ನಾನು ಹೇಳ್ತಿಲ್ಲ, ಬಟ್ ಈ ಮದುವೆ ವಿಚಾರ ಮಾತ್ರ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಹೇಳಿ ಆನಂತರ ಆ ಹುಡುಗಿ ಅಭಿಪ್ರಾಯ ಸಂಗ್ರಹಿಸಿಕೊಂಡು ಅದ್ರ ಮೇಲೆ ನಿರ್ಧಾರ ಮಾಡಿಕೊಳ್ಳಿ.
ಹಾಂ ಸರ್.
ಮೊದಲೇ ಮೋಹಕ್ಕೊಳಗಾಗಿ ಬಿಡು ಬೇಗ ಆಗ್ಬಿಡೋಣ ಆಮೇಲೆ ಏನೂ ಆಗಲ್ಲ ಅನ್ನೋ ಭ್ರಮೆಯಲ್ಲಿ ಮುಂದುವರೆದು ಮತ್ತೆ ಪೆಟ್ಟು ತಿನ್ನಬೇಡಿ.
ಇಲ್ಲ ಇಲ್ಲ ಸರ್.
ಹ್ಞೂ ಆಯಿತು, ಅಷ್ಟು ಒಳ್ಳೆಯದಾಗಲಿ. ಮತ್ತೇನು?
ಸರ್ ಇನ್ನೊಂದು, ಈಗ ನಮ್ ಕಷ್ಟನೆಲ್ಲ ನಾನು ನಿಮ್ಮ ಹತ್ರ ಹೇಳ್ತೀನಿ, ಮತ್ ನಿಮ್ದು ನಿಮ್ಮ ನಿಮ್ದು ಯಾರ ಹತ್ರ ಹೇಳ್ಕೊಂತೀರಿ ಸರ್?
ಹ್ಞೂ
ಈಗ ದೇವ್ರ ಹತ್ರ ಬಂದು, ಈಗ ನಾವೆಲ್ಲ ಬಂದು ದೇವ್ರೇ ನನ್ಗೇನೋ ಒಂದು ಇದ್ ಮಾಡಪ್ಪ, ನನ್ಗೆ ಇದೇ ಮಾಡ, ಬಟ್ ದೇವ್ರ ಕಷ್ಟನೇ ದೇವ್ರ ಯಾರ್ಗ್ ಹೇಳ್ಕೊಳ್ಳುತ್ತೆ ಅನ್ನೋದು ನನಗೆ ಒಂಥರ ಮನ್ಸಲ್ಲಿ.
ಓ ಏ
ಈಗ ಎಲ್ಲಾರ್ಗು ಇದ್ದೇ ಇರುತ್ತೆ ಸರ್, ಎಲ್ಲಾರ್ಗು ಒಂದಲ್ಲ ಒಂದು ಬೇಜಾರ್ ಅನ್ನೋದು ಇದ್ದೇ ಇರುತ್ತೆ.
ಹಾಂ
ಬಟ್ ನನ್ ಬೇ ನಮಗ್ ಬೇಜಾರಾದಾಗ ಇರೋ ಸೋನು ಸರ್ ಇದಾರೆ, ಒಂದ್ ಕಾಲ್ ಮಾಡೋಣ ನೋಡೋಣ, ಅವ್ರ ಹತ್ರ ಒಂದು ಕೇಳ್ಕೊಳ್ಳೋಣ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಸೋನು ಸರ್ಗೆ ಬೇಜಾರಾದಾಗ, ಸೋನು ಸರ್ಗೆ ಇದಾದಾಗ ಅವ್ರು ಏನ್ ಮಾಡ್ತಾರೆ?
<laughs>
ಅದು ನನ್ ನನ್ನ ಒಬ್ಬಂದೇ ಅಲ್ಲ, ನಂತರ ಎಷ್ಟೋ ಜನಕ್ಕೆ ಇದು ಆಯ್ತೆ, ಅವ್ರು ಕೇಳಿಲ್ಲ, ನಾನ್ ಕೇಳ್ತಾ ಇದ್ದೀನಿ ಅಷ್ಟೇ ಸರ್.
ಹೋಗಿ ಹಾಗೇನಿಲ್ಲ ನೋಡಿ, ನನಗನ್ಸೋದು ನಿಮ್ಮ ನಿಮ್ಮ ಕಾಳಜಿಗೆ ಕೋಟಿ thanks. ಯಾಕಂದರೆ ಆ ವಿಚಾರದಲ್ಲಿ ನಾವು ಹೇಗೆ ವರ್ತಿಸ್ತೀವಿ ಅಂದರೆ, ನೀವು ಹೇಳ್ದಂಗೆ ಸ ಯಾವಾತನಿಗೂ ಅದು ದೇವಾನ್ ದೇವತೆಗಳನ್ನೂ ಬಿಟ್ಟಿಲ್ಲ ಕಷ್ಟಗಳು.
ಹಾ ಹೌದು ಸರ್, ಹೌದು
ಕೆಲವೊಮ್ಮೆ ನಿಮ್ಮ ಪೂರ್ವಜನ್ಮದ ಪ್ರಾರಬ್ಧದಿಂದ ಬರೋ ಕಷ್ಟಗಳು, ನಾವೇ ಮಾಡ್ಕೊಳ್ಳೋ ಎಡವಟ್ಟುಗಳು, ಅಥವಾ ಇನ್ಯಾರ್ದೋ ಮಾಡಿ ನಮ್ಮ ಮೇಲೆ ಬರೋ ಎಡವಟ್ಟುಗಳು, ಅಂದರೆ ನಾನಾ ರೀತಿಯ ಕಷ್ಟಗಳು ಬರ್ತವೆ.
ಹೌದು.
ಆ ನಡುವೆ ನಾವು ಯಾರಿಗಾದರೂ ಹೇಳಿಕೊಂಡಾಗಲೇ ನಮ್ಮ ಮನಸ್ಸು ಸಮಾಧಾನ.
ಹಾಂ. ಹೌದು.
ಅದು ಪರಿಹಾರ ಸಿಗೋದು ಬಿಡೋದು ಆ ನಂತರದ ವಿಚಾರ. ಬಟ್ ಹೇಳ್ಕೊಳ್ಳಿಕ್ಕೆ ಏನು ಕತೆ ಎಂದಾಗ, ನಾನು ನನ್ನ ಬದುಕಲ್ಲಿ ಒಂದು ಕಂಡುಕೊಂಡಿರೋದು, ನನ್ನ ತಾಯಿ ಹತ್ರ ನಾನು ಇಂಥದ್ದೇ ತೀರಾ ವೈಯಕ್ತಿಕವಾಗಿ ನಾನು ಅಂಥ ಯಾವ ದುಃಖಕ್ಕೂ ಮೂಲಭೂತವಾಗಿ ಒಳಗಾಗಲ್ಲ. ಯಾಕಂದರೆ ಅದು ಹೆಣ್ಣಿನ ವಿಚಾರ, ಹಣದ ವಿಚಾರ, ಇವೆಲ್ಲ ನಾನು ಆಲ್ಮೋಸ್ಟ್ ನಿಷಿದ್ಧದ ರೀತಿಯಲ್ಲೇ ಬಂದಿರೋದ್ರಿಂದ ಆ ಸಮಸ್ಯೆಗಳು ನನಗಿಲ್ಲ.
ಹಾಂ ಸರ್.
ಒಂದು ಇನ್ನು ಏನಾದರೂ ತುಂಬ ಜ್ವರ ಬಂದಿದೆ, ತುಂಬ ಈ ಥರದ್ದೇನೋ ಆಗಿದೆ, ಇಂಥ ಕಾಯಿಲೆ ವಿಚಾರ ಎಷ್ಟು ಹೇಳಬಾರ್ದು ಅಂತ ತಡ್ಕೊಂಡ್ರೂ ಕೆಲವೊಮ್ಮೆ ನಾನು ಮನೆಯವ್ರ ಮುಂದೆ ಹೇಳುವೆ, ಹಿಂಗೆ ನಂಗೆ ಆಗ್ತಿದೆ ಕಣೋ, ನಂಗೆ ಆಗ್ತಾಯಿಲ್ಲ, ನನಗೆ ಅದು ಏನೋ ನೋವಿನ ವಿಚಾರ ನಾನು ಹೇಳ್ಕೊಳ್ತೀನಿ. ಬಟ್ ನನ್ನ ತಾಯಿಗೆ ನಾನು ಹೇಳದೆ ಹೋದರೂ ಅವ್ರಿಗೆ ಅರ್ಥ ಆಗುತ್ತೆ ಕೆಲವೊಂದು ವಿಚಾರ.
ಹೌದು.
ಬಟ್ ಅದ್ರ ಹೊರತಾಗಿ ನಿಮ್ಮ ದುಃಖ ಯಾರ ಹತ್ರ ಹೇಳ್ಕೊಳ್ತೀರಾ? ನಾನು ಹೆಚ್ಚು ಬೆಳಗ್ಗೆಯಿಂದ ಎದ್ದಾಗಲಿಂದ ಹಿಡಿದು, ಅಂದರೆ ನಿದ್ದೆಯೊಂದನ್ನು ಬಿಟ್ಟು ಇನ್ನು ಮಿಕ್ಕಿದ ಅಷ್ಟೂ ಸಮಯ ನಾನು ಹೆಚ್ಚು ದೇವರೊಂದಿಗೆ ಕನೆಕ್ಟ್ ಆಗ್ತೀನಿ.
ಹಾಂ.
ನನಗೆ ನನ್ನ ಜೊತೆ ನಾನು ಹೆಚ್ಚು ಮಾತಾಡ್ಕೊಳ್ತೀನಿ, ದೇವ್ರ ಜೊತೆ ಹೆಚ್ಚು ಮಾತಾಡ್ಕೊಳ್ತೀನಿ. ಸೊ ನಿಮಗೆ ಕಷ್ಟಗಳು ಕಷ್ಟ ಅನಿಸಿದಾಗ ನೀವು ಇನ್ನೊಬ್ಬರು ಸಹಾಯ ಬೇಡ್ತೀರಿ. ಅವು ಕಷ್ಟಗಳೇ ಅಲ್ಲ, ನನ್ನ ಪಾಲಿಗೆ ಬಂದಿದೆ, ನಾನು ಅದನ್ನು ಹಲ್ಲು ಕಚ್ಕೊಂಡು ಅನುಭವಿಸಲೇಬೇಕು ಅಥವಾ ಅದನ್ನು ಅನುಭವಿಸಲೇಬೇಕು ಅಂತ ಇದ್ದಾಗ ಹೆಚ್ಚು ಯಾರ್ಯಾರ ಹತ್ರನೂ ಹೇಳಲಿಕ್ಕೆ ಹೋಗಲ್ಲ. ಬಟ್ ಗುರುಗಳು ಅಂತ ಯಾರೋ ಇದ್ದಾರೆ, ಅವ್ರ ಹತ್ರ ನಾನು ಹಂಚ್ಕೊಳ್ತೀನಿ. ಈಗ ನೋಡಿ, ನೀವು ನನ್ನನ್ನು ನಂಬಿ ಹಂಚ್ಕೊಂಡಂಗೆ ನಾನು ಭಗವಂತ ಕೃಷ್ಣನ ಬಳಿ ಅವನ್ನ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದೀವಿ ಆಶ್ರಮದಲ್ಲಿ, ಅದ್ರ ಮುಂದೆ ಮಾತಾಡ್ಕೊಳ್ತೀನಿ, ನನ್ನ ಜೊತೆ ನಾನು ಹಂಚ್ಕೊಳ್ತೀನಿ. ಅದು ಬಿಟ್ಟರೆ ನೀವು ಯೋಚನೆ ಮಾಡಿ, ನಾವು ನಾಲ್ಕು ಜನ ಕೇಳೋರು ನಾವು ಮಿಸ್ಸಾಗಿ ಹೇಳ್ಕೊಂಡ್ರು ಕೂಡ ಜನ ಕೇಳ್ತಾರೆ ಪಾಪ, ಬಟ್ ಕೆಲವೊಬ್ರು ತಪ್ಪಾಗಿ ತಿಳ್ಕೊಂಬಿಡ್ತಾರೆ.
ಹೌದು.
ಏ ಈ ನಾಲ್ಕು ಜನ ಕೇಳ್ತಾನೆ, ಈ ಒಂದೇ ಇಷ್ಟ ಐತೆ ಅನ್ನಂಗೆ ಆಗ್ಬಿಡುತ್ತೆ ಕತೆ. ಅದಕ್ಕೆ ನೋಡಿ, ನೀವು ಯಾರೋ ಹಿಂಗೆ ಕೇಳಿದಾಗ ನಿಜವಾಗ್ಲೂ ನನಗೆ ಖುಷಿ ಅನಿಸುತ್ತೆ, ಅಪ್ಪ ನಾವು ಯಾರಿಗೂ ಹೇಳ್ಕೊಳಲ್ಲ, ಬಟ್ ನಮ್ಮ ಬಗ್ಗೆನೂ ಒಂಚೂರು ಕಾಳಜಿ ಮಾಡೋರು ಇದ್ದಾರಪ್ಪ ಅಂತ ಒಂದು ಖುಷಿ ಅನಿಸುತ್ತೆ.
ಹೌದು ಹೌದು. ಹ್ಞೂ. ಹೌದು.
ಅದು ಬಿಟ್ಟರೆ ನಾನು ನನ್ನ ಕುಟುಂಬದಲ್ಲಿ ನಾನು ಪುಣ್ಯ ಮಾಡಿದ್ದೀನಿ ಅಂತ ತಾಯಿಯ, ನಮ್ಮ ಮಾವಂದಿರು, ಅತ್ತೆಯಂದಿರು ಅಥವಾ ನಮ್ಮ ಅತ್ತೆ ಮಕ್ಕಳು ಇವರೆಲ್ಲ ನನ್ನನ್ನು ಒಂದು ಮಗು ಥರ ಏನಾದರೂ ಆದರೆ ಅವರು ನನ್ನ ಕಾಳಜಿ ಮಾಡ್ತಾರೆ.
ಹಾಂ
ಅದು ಬಿಟ್ಟರೆ ಇವ್ರ ಕಷ್ಟ ಕೇಳ್ತಾನೆ ನನ್ನ ಕಷ್ಟ ನಾನು ಮರ್ತು ಬಿಡ್ತೀನಿ, ಏನು ಅನ್ಸೋದೇ ಇಲ್ಲ ನನಗೆ.
ಸರ್. ಹಾಂ ಹಾಂ.
ಈಗ ಯಾಕಂದರೆ ಈಗ ನೀವು ಸಮಾಜಕ್ಕೆ ಹೇಳ್ತಾ ಬದುಕ್ತಾ ಇರೋದ್ರಿಂದ ನೀವು ಏನಾದರೂ ಒಂದು ತಪ್ಪು ಆಲೋಚನೆ ನನ್ನ ತಲೆಯಲ್ಲಿ ಬಂತು ಅಂದ್ಕೊಳ್ಳಿ, ಯಪ್ಪ ಹೇಳೋನಾಗಿ ನಾನು ಇಂಥವನ್ನೆಲ್ಲ ಮಾಡಬಾರ್ದು ಅಂತ ನಾನು ಈ ಕಾರಣಕ್ಕೆ ನಾನು ಕೆಟ್ಟ ಮಾಡಲಿಕ್ಕೆ ಅವಕಾಶವೇ ಇಲ್ಲ.
ಹಾಂ ಸರ್.
ಅಲ್ಲಿ ಹೇಳಿದ್ರೆ ಸಿಗ ಮಾಡಿದ್ರೆ ಸಿಗಾಕೊಂಡ್ಬಿಡ್ತೀನಿ.
ಹೌದು. ಹೌದು.
ಅಂದರೆ ಮಾಡಬಾರ್ದು ಅನ್ನೋ ಶ್ರೇಷ್ಠ ವ್ಯಕ್ತಿತ್ವ ದೇವರು ಕೊಟ್ಟಿದ್ದಾನೆ ಒಂದು, ಮತ್ತು ಅದಾಗಿಯೂ ಹೇಳೋನಾಗ ನಾನೇ ಮಾಡಿದ್ರೆ ನಾಳೆ ಅರ್ಧ ಬಿಡ್ತಾರೆ ಜನ.
ಅದಕ್ಕೆ ಮಾಡ್ಲಿಕ್ಕೆ ಬೇಡ.
ಹೌದು ಹೌದು ಸರ್, ನಿಜ.
ಸೊ ಹಾಗಾಗಿ ಏನೋ ಅಂಥದ್ದು ಮಾಡೇ ಇಲ್ಲ ಅಂದರೆ ದುಃಖ ಎಲ್ಲಿ ಬಂತು? ದುಃಖ ಬಂದರೆ ಅಕಸ್ಮಾತು ಕಾಯಿಲೆ ರೂಪದಲ್ಲಿ ಜ್ವರವೋ ಇನ್ನೇನೋ, ಇತ್ತೀಚೆಗೆ ಅಪೆಂಡಿಕ್ಸ್ ಆಗಿತ್ತು, ಅದೊಂದು ದೊಡ್ಡ ದುಃಖ ಅನುಭವಿಸಿದೆ ನಾನೊಂಚೂರು.
ಹೌದು
ಅದು ಬಿಟ್ಟರೆ ಏನೂ ಇಲ್ಲ ಸರ್, ಆರಾಮಾಗಿ ಖುಷಿಯಾಗಿದ್ದೀನಿ.
ಹೌದು ಹೌದು
ಅದ್ರ ಬಿಟ್ಟರೆ ನನ್ನ ತಾಯಿ ಏನೋ ಪಾಪ ಅವ್ರಿಗೂ ಹುಷಾರಿಲ್ಲ, ಕಾಲು ನೋವು ಅಂತಾರೆ, ಅವಾಗ ಒಂಚೂರು ದುಃಖ ಅನಿಸುತ್ತೆ. ಮತ್ತು ಅದನ್ನು ನಾನು ಸಮಾಧಾನ ಮಾಡಿಕೊಂಡು ನನ್ನ ಪಾಲಿಗೆ ನಾನು ಖುಷಿಯಾಗಿರೋಕೆ ಟ್ರೈ ಪ್ರಯತ್ನ ಮಾಡ್ತೀನಿ.
ಹೌದು
I am ಖುಷಿ, I am happy, very happy. ನಾನು ನಿಮ್ಮಂಥವ್ರ ಕತೆ ಕೇಳಿದಾಗ ಮಲಗಬೇಕಾದ್ರೆ ನೆಮ್ಮದಿಯಾಗಿ ಮಲಗ್ತೀನಿ ಸರ್. ಯಾರ್ದು ನಾಲ್ಕು ಜನದ ಕತೆ ಕೇಳಿ ಒಂದೆರಡು ಒಳ್ಳೆ ಮಾತು ಹೇಳಿದ್ನಪ್ಪ ಅನ್ನೋ ಖುಷಿ ಇರುತ್ತೆ.
ಹೌದು ಸರ್,
ಮತ್ತು ಎಷ್ಟು ಜನರ ಹಾರೈಕೆ ಇದೆ, ಇದಕ್ಕಿಂತ ಏನು ಬೇಕು ಸರ್?
ಹೌದು
ನೋಡಿ, ನಿಮ್ಮ ಕಷ್ಟದ ನಡುವೆಯೂ ನನ್ನನ್ನು ಒಂಚೂರು ಕಾಳಜಿ ಮಾಡ್ತೀರಾ, ಅಥವಾ ಬಹುಶಃ ಕಾರ್ಯಕ್ರಮ ಕರೆ ಸಿಕ್ಕಿದೆ ಅಂತಲ್ಲ, ಎಲ್ಲೋ ಒಂದು ಕಡೆ ನೀವು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ಯಪ್ಪ ಅವ್ರ ಬದುಕು ಚೆನ್ನಾಗಿರಲ್ಲಪ್ಪ, ಅದು ನನಗೆ ಹಾರೈಕೆ.
ಹೌದು ಹೌದು ಸರ್, ನಿಜ ಅನ್ಕೊಂತೀನಿ.
ಹಾಂ,
ಅದಂತೂ ಸತ್ಯ. ಎಲ್ ನಾನೇ ಅಲ್ಲ, ಎಲ್ಲಾರು ಹಂಗೆ ಅಂದೇ ಅನ್ಕೊಂಡೆ ಅನ್ಕೊಂತಾರೆ.
<laughs> ಇರಲಿ, ಬಹಳ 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 ಖುಷಿಯಾಯಿತು ನೋಡಿ. ನಾನು ಅದೇ ಅಂದುಕೊಂಡೆ, ಮೊದಲೇ ಹೇಳ್ಬಿಟ್ರೆ ನಮ್ಮ ನಿಮ್ಮ ಕುರಿತಾದ ಒಂದು ಪ್ರಶ್ನೆ ಇದೆ ಸಾರ್ ಅಂತ.
ಆ
ಅದಕ್ಕೆ ಎಂಥ ರಾಯರಿಗೂ ಕಷ್ಟ ತಪ್ಪಿದ್ದಲ್ಲ, ರಾಮಚಂದ್ರನಿಗೂ ಕಷ್ಟ ತಪ್ಪಿದ್ದಲ್ಲ, ಕೃಷ್ಣನಿಗೂ ತಪ್ಪಿದ್ದಲ್ಲ.
ಹೌದು ಹೌದು ಸರ್, ಹೌದು ಹೌದು ಸರ್,
ಅವರೆಲ್ಲ ಯಾಕೆ ಮಹಾನುಭಾವರಾದರು ಅಂದರೆ, ಅವರು ತಮ್ಮ ಕಷ್ಟಕ್ಕಿಂತ ಲೋಕದ ಕಷ್ಟವನ್ನು ದೊಡ್ಡದು ಅಂದುಕೊಂಡವರು. ಯಾರು ತನ್ನ ಕಷ್ಟವನ್ನೇ ದೊಡ್ಡದು ಅಂದ್ಕೊಂಡು ಕೂತ್ಕೊಳ್ತಾನೆ ಅವನು ಹಂಗೆ ಕರ್ಗ ಹೋಗ್ಬಿಡ್ತಾನೆ, ಅವನ ಮೇಲೆ ಬರೋದೇ ಇಲ್ಲ.
ಹೌದು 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 ಸರ್,
ಯಾರು ತನಗೆ ಒದಗಿದ ಕಷ್ಟಗಳನ್ನು ಇನ್ನೊಬ್ಬರ ಕಷ್ಟಗಳನ್ನು ಕೇಳಿ, ಅಯ್ಯೋ ಇಷ್ಟರಲ್ಲಾದರೂ ಇಷ್ಟರಲ್ಲೇ ಮುಗ್ದಿದೆಯಪ್ಪ ನಂದು, ಇನ್ಯಾರ್ದೋ ಇನ್ನೂ ಮುಗ್ದಿಲ್ಲ, ಇಂದಕ್ಕಿಂತ ನರಕ ಅನುಭವಿಸ್ತಿದ್ದಾರೆ, ತಡೆಯಪ್ಪ ಅವ್ರಿಗೊಂಚೂರು ನೆರವಾಗೋಣ. ಯಾಕಂದರೆ ಯಾರು ತನ್ನ ಕಷ್ಟದಿಂದ ಹೊರಗಡೆ ಬಂದು ಲೋಕದ ಕಷ್ಟಕ್ಕೆ ಏನು ಮಾಡೋದು ಬೇಡ, ಒಂದೆರಡು ಹನಿ ಕಣ್ಣೀರು, ಒಂದು ಹೃದಯ ಮಿಡಿದ್ರೆ ನಿಮ್ಮೆಷ್ಟೋ ಕಷ್ಟಗಳು ಭಾರ ಕಡಿಮೆ ಆಗ್ತವೆ.
ಹೌದು
ಹಾಗಾಗಿ ತಂದೇ ಕಷ್ಟ ಅಂದ್ಕೊಂಡು ಯಾರು ಅದನ್ನೇ ಅಪ್ಕೊಂಡು ಅದನ್ನೇ ಊಟ ಮಾಡಿಕೊಂಡು ಅದನ್ನೇ ಉಸಿರಾಡ್ಕೊಂಡು ಕೂತ್ಕೊಳ್ತಾನೋ ಅವನು ಹಂಗೆ ನಾಶವಾಗ್ಬಿಡ್ತಾನೆ.
ಹೌದು ಸರ್, ಹೌದು, ಅದು ನಿಜ ನಿಜ ಮಾತು ಸರ್ ಇದು.
ಇರಲಿ ನೋಡಿ, ನಿಮ್ಮ ಕೆಲಸದ ಜಾಗದಲ್ಲೋ ಯಾರೋ ಯಾರೋ ಒಬ್ಬರು ಭಿಕ್ಷುಕರು ಬರ್ತಾರೆ, ಯಾರೋ ಒಬ್ಬರು ಏನೋ ಕೇಳ್ಕೊಂಬರ್ತಾರೆ, ಅಥವಾ ಯಾರೋ ಒಬ್ಬ ರೈತ ಬರ್ತಾನೆ, ಒಂದು ಹತ್ತು ರೂಪಾಯಿ ಬಿಡಿ ಅಂತಾನೆ. ಹೀಗೆ ನೀವು ತೋರೋ ಉದಾರತೆ, ಬಿಡುವ ಕೆಲವು ಕಾಸುಗಳು, ಹೋಗ್ಲಿ ಬಿಡ್ರಿ ಆಯ್ತು ನೋಡ್ ತಗೊಳ್ಳೋಣ ಅಂತ, ಇದರಲ್ಲಿ ಸಿಗೋ ಸುಖ ಮೇಲ್ ಬಿದ್ದು ಪಡ್ಕೊಳ್ಳೋದ್ರಲ್ಲಿ ಸಿಗಲ್ಲ.
ಹೌದು ಹೌದು ಸರ್, ಹೌದು ಹೌದು ಸರ್, ನಿಜ ಸರ್.
ಹಾಗಾಗಿ ಅಲ್ಲಿ ಕೊಡುವುದರಲ್ಲೇ ನಿಜವಾದ ಸುಖವಿದೆ. ಸೊ ನನ್ನ ಪ್ರಕಾರ ನಾಲ್ಕು ಜನ ಇಲ್ಲಿ ಎಷ್ಟೋ ಜನ ಕಣ್ಣೀರು ಹಾಕ್ತಾರೆ, ಅಥವಾ ಇಲ್ಲಿಂದ ಏನೋ ಒಳ್ಳೇದಾಯಿತು ಅಂತಾರೆ.
ಹಾ
ಅದನ್ನು ಕೇಳಿದಾಗ ನಮ್ಮ ಯಾವ ಕಷ್ಟಗಳು ದೊಡ್ಡದಲ್ಲ ಅದ್ರ ಮುಂದೆ.
ಹೌದು ಹೌದು
ಒಳ್ಳೇದಾಗಲಿ, ದೇವರು ನಿಮ್ಮನ್ನು ಚೆನ್ನಾಗಿರಲಿ. ಭಾಳ ಖುಷಿ ಏನಂದರೆ, ನೀವು ಅಂಥ ಕಳಂಕದಿಂದ ಪಾರಾಗಿ ಬಂದು ಮತ್ತೊಂದು ಬದುಕನ್ನು ಕಟ್ಕೊಳ್ಳೋವಷ್ಟು ದೇವರು ಅವಕಾಶ ಮಾಡಿಕೊಟ್ನಲ್ಲ, ನನಗದು ಆಶ್ಚರ್ಯ ಅನಿಸುತ್ತೆ. ಯಾಕಂದರೆ ಇಂಥ ವಿಚಾರದಲ್ಲಿ ಜೀವನ ಪೂರ್ತಿ ನರಳೋರಿದ್ದಾರೆ ನಾನು ನೋಡ್ದಂಗೆ.
ಹೌದು ಸರ್, ನಾನು ತುಂಬಾ ಹೌದು ಹೌದು ಸರ್, ನಾನು ತುಂಬಾ ರಾಯರನ್ನ ಅದೇ ಕೇಳ್ಕೊಳ್ಳೋದು.
ಯಾಕಂದರೆ ಇದರಿಂದ ಆಚೆ ಬಂದಾದ ಮೇಲೆ ನನಗೆ ಇವ್ರು ಹಿಂಗೆ ಮಾಡಿಬಿಟ್ರಲ್ಲ ಅಂತ ಎಷ್ಟೋ ಹುಡುಗರು ಅವ್ರ ಮೇಲೆ ಸೇಡು ತೀರ್ಸ್ಕೊಳಕ್ಕೆ ಕಾಯ್ಕೊಂಡು ಜೀವನ ಹಾಳು ಮಾಡ್ಕೊಂಡ್ಬಿಡ್ತಾರೆ.
ಆಂಜನೇಯ ಸ್ವಾಮಿನ ಸರ್. ಸೇಡ್ ತೀರ್ಸ್ಕೊಳ್ಳೋದ್ರಿಂದ ಏನು ಸರ್, ಇದೊಂದು ಒಂದು ಪಾಠ, ಇದು ಒಂದ್ ಪಾಠ ಕಲ್ತಿದೀವಿ. ಮುಗ್ದೋಗಿರೋ ಲೆಸನ್ ನಾವು ತಿರ್ಗಾ ಮುಂದಕ್ಕೆ ಮೂವ್ ಮಾಡಬಾರ್ದು ಸರ್. ಈಗ ಹಿಂದೆ ಇರೋ ಲೆಸನ್ ಇದು ಮುಗ್ದೋಗ್ಬಿಟ್ಟಿದೆ, ಅದು ತಿರ್ಗಾ ಈಗ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ಬೇಕು ಅಂದ್ರೆ ನನ್ನ ಕೈಲಿ ಆಗಲ್ಲ.
ಸತ್ಯ.
ನನ್ಗೆ ಮುಗ್ದೋಗಿರೋದು ಅಲ್ಲೇ ಮುಗಿಸ್ಬಿಡ್ಬೇಕು, ಮುಂದಕ್ಕೆ ಮೂವ್ ಆಗ್ತಾ ಹೋಗ್ಬೇಕು ಅಂತ ನಾನ್ ಅನ್ಕೊಂತೀನಿ.
ಹ್ಞೂ ಹ್ಞೂ ಸತ್ಯ. ಅದು ಹಾಗೆ ಇನ್ನು ಮುಂದೆಯೂ ಇದು ಈ ಕೊನೆ ಅಂತಲ್ಲ, ಇನ್ನು ಮುಂದೆಯೂ ಏನೇನೋ ಸಂಸಾರದಲ್ಲಿದ್ದಾಗಲೂ ಕಳಂಕಗಳು ಬರ್ತವೆ.
ಹಾ ಹೌದು ಹೌದು ಸರ್, ಬಂದೇ ಬರುತ್ತೆ.
ಬಟ್ ತಪ್ಪುಗಳು ಮಾಡಿ ತಪ್ಪಿತಸ್ಥ ಅನ್ನಿಸ್ಕೊಳ್ಳೋ ನೋವಿಗಿಂತ ಏನೂ ಮಾಡದೆ ತಪ್ಪಿತಸ್ಥ ಅನ್ಸ್ಕೊಳ್ಳೋದಿದೆಯಲ್ಲ, ಅದು ತುಂಬ ನರಕಯಾತನೆ.
ಹೌದು
ಅದು ತಪ್ಪು ಮಾಡಿದವನು ಗಣಪ ನನ್ನ ತಪ್ಪಾಯಿತು ಅಂತ ತಪ್ಪೇ ಆಗೋಗಿರೋದ್ರಿಂದ ಅವನು ಕಳ್ಕೊಳಕ್ಕಿನ್ನು ಯಾವ ಮರ್ಯಾದೆನೂ ಉಳಿದಿಲ್ಲ ಅಲ್ಲಿ.
ಹೌದು ಸರ್, ಹೌದು ಹೌದು
ಆದರೆ ಏನೂ ಮಾಡ ಮಾಡದೆ ಮರ್ಯಾದೆಯಿಂದ ಬಾಳ್ತಿರೋನಿಗೆ ಕಳಂಕ ಬಂದುಬಿಟ್ರೆ ಅಲ್ಲಿ ಮರ್ಯಾದೆ ಹೋಗ್ಬಿಡುತ್ತೆ.
ಹೌದು ಸರ್. ಈಗ ಆ ಮರ್ಯಾದೆ ಕಳ್ ನಾನು ಕಳ್ಕೊಂಡ್ಬಿಟ್ಟಿದೀನಿ. ಆ ಮರ್ಯಾದೆ ತಗೊಳ್ಳೋದಿಕ್ಕೆ ತುಂಬಾ ಕಷ್ಟಪಟ್ಟು, ಇಲ್ಲ ಕಳ್ಕೊಂಡಿರೋದು ಎಲ್ಲಿ ಕಳ್ಕೊಂಡಿದೀನಿ ಅಲ್ಲೇ ಹುಡುಕ್ಬೇಕು ಅಂತಾನೆ ನಾನು ಒಂದು ಇದಾಗಿ ನಿಂತ್ಕೊಂಡ್ಬಿಟ್ಟಿದೀನಿ.
ಹ್ಞೂ <laughs>
ಎಲ್ಲಿ ಕಳ್ಕೊಂಡಿದ್ರೋ ನನ್ಗೆ ಅಲ್ಲೇ ಸಿಗ್ಬೇಕು ನನ್ ಮರ್ಯಾದೆ ಅನ್ನೋದಕ್ಕೋಸ್ಕರ.
ಆಗಲಿ, ಒಳ್ಳೆಯದಾಗುತ್ತೆ. ದೇವ್ರ ದಯೆಯಿಂದ ಒಳ್ಳೆ ಕಾಯಕ ಇದೆ, ಎಲ್ಲ ಕುಟುಂಬದ ಸಪೋರ್ಟ್ ಇದೆ, ಎಲ್ಲವನ್ನ ನನ್ನ ಪ್ರಕಾರ ನಿಮ್ಮ ಜೀವನದ ಕೊನೆಯವರೆಗೂ ನಿಮ್ಮ ಮನೆಯವರು ನಿಮ್ಮ ಕಷ್ಟಕಾಲದಲ್ಲಿ ಜೊತೆ ನಿಂತಿದ್ದನ್ನು ನೀವು ಮರೆಯಂಗಿಲ್ಲ.
ಹೌದು ಸರ್, ಇಲ್ಲ ಇಲ್ಲ ಸರ್, ಹೌದು,
ಸೊ ಹಾಗಾಗಿ ಈ ಹೆಣ್ಮಗಳಿಗೆ ಆ ಸತ್ಯವನ್ನು ಹೇಳಿ ಅದರಿಂದ ಆಚೆಗೆ ಅವರು ಒಪ್ಪಿ ಮುಂದುವರೆದ್ರೆ ಪ್ರೀತಿಯಿಂದ ಮುಂದುವರಿರಿ.
ಇಲ್ಲ,
ಅಲ್ಲಿ ನಾಳೆಯಿಂದ ಭಯಪಡಲಿಕ್ಕೆ ಅಯ್ಯೋ ಇದನ್ನು ಹೇಳಿಲ್ಲ, ಅದು ಯಾರ ಮೂಲಕ ಗೊತ್ತಾಗಿ ಅವಳು ನಾಳೆ ಏನು ಮಾಡ್ತಾಳೋ ಏನಂತಾಳೋ ಏನು ರಿಯಾಕ್ಟ್ ಮಾಡ್ತಾಳೋ ಅನ್ನೋ ಭಯದಲ್ಲಿ ನಿದ್ದೆ ಬರ್ದಂಗೆ ಬದುಕೋದು ಬೇಡ.
ಹೌದು ಸರ್,
ಹಾಗಾಗಿ ಹೇಳೋದ್ರಿಂದ ನಿಮ್ಮ ಬದುಕು ನಿರಾಳ, ಆಕೆ ಬದುಕಿಗೂ ಆಯ್ಕೆ ಮಾಡಿಕೊಳ್ಳಿಕ್ಕೆ ಆಕೆಗೆ ಅವಕಾಶ ಕೊಡಿ ಅಷ್ಟೇ.
ಆಯ್ತು ಸರ್, ಆಯ್ತು, ನಾನು ನಾಳೆನೇ ಇದು ಮಾಡ್ತೀನಿ.
ಹ್ಞೂ ಶುಭವಾಗಲಿ, ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ.
Thank you sir, thank you.
ಹ್ಞೂ ನೋಡಿ ಕತೆಗಳು ಹೇಗೆ ಹೇಗೆ ಇರ್ತವೆ. ಪಾಪ ಇವರು ಯಾವುದೋ ಒಂದು ಹದಿನಾ ಹದಿನೆಂಟು ವರ್ಷದ ಒಳಗಡೆ ಇರೋ ಹೆಣ್ಮಗಳನ್ನು ಪ್ರೀತಿ ಏನೋ ಆಗಿತ್ತು, ಬಟ್ ಅಲ್ಲಿ ಆ ಹುಡುಗಿನೂ ಒಪ್ಪಿದ್ರು. ಕಡೆಗೆ ಅವ್ರ ಮನೆಯವರು ಆ ಹುಡುಗಿ ಬ್ರೈನ್ ವಾಶ್ ಮಾಡಿ ಕಂಪ್ಲೇಂಟ್ ಕೊಡಿಸಿ ಹದಿನೆಂಟು ಹದಿನೆಂಟು ವರ್ಷದ ಒಳಗೆ ಹುಡು ಒಳಗೆ ಇರೋ ಹುಡುಗಿನ ಪ್ರೀತಿ ಮಾಡಿದಾನೆ ಅದು ಇದು ಅಂತ ಏನೇನೋ ಕಂಪ್ಲೇಂಟ್ ಕೊಡಿಸಿ ಜೈಲಿಗೆ ಹಾಕಿಸಿ ಈಗ ಹೊರಗಡೆ ಬಂದಿದ್ದಾರೆ. ಹ್ಞೂ ಈಗ ನೋಡಿ ಪಾಪ ಇನ್ನೊಂದು ಮದುವೆ ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಏನೇನೋ ಸಂಕಷ್ಟಗಳು, ಎಲ್ಲವೂ ಪರಿಹಾರವಾಗಲಿ, ಒಳ್ಳೆಯದಾಗಲಿ. ಅದಾಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಆದರೆ ಸತ್ಯವನ್ನು ಮುಚ್ಚಿಟ್ಟು ಭವಿಷ್ಯವನ್ನು ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಸತ್ಯ ಮುಚ್ಚಿಡೋದ್ರಿಂದ ಈ ದಿನ ಕೆಲವು ಕೆಲಸಗಳು ಆಗಬಹುದು, ಆದರೆ ನಾಳೆ ಬಹಳ ದೊಡ್ಡ ನಷ್ಟ, ತುಂಬಲಾರದ ನಷ್ಟಗಳಾಗ್ಬಿಡ್ತವೆ ಜೀವನದಲ್ಲಿ. ಅದೆಲ್ಲ ಆಗುವುದು ಬೇಡ ಅಂತ ಹೇಳ್ತಾ.